ಇಸ್ಲಾಂ ಧರ್ಮಕ್ಕೆ ನಮಗೆ ಏನು ಸಂಬಂಧ ಅಂತ ಕೇಳಿದ್ರೆ, ಹಳ್ಳಿ ಹನುಮರ ನಾಡು ಡೇಳಿ ಭಾಷೆನ ಪಟ್ಟಣದೊಳಗೆ ಒಡ್ಡಿ ವಾಲಗ ಸಿದ್ಧರ ಶಿವಸ್ಥಾನ ಕಂಚಿನ ಕೈತಾಳ ಸಾಲ್ ಸತಿಗೆ ಮೇಲ್ ಕಳಸ ಮಾಯಮೂರ್ತಿ ಕರ್ಲೆ ಕಳ್ಳೆ ಬುರುಗು ನೆಪರಿ ಡೊಳ್ಳೆ ಹೆಗ್ಗಾಳಿ ಕಿರಿಗಾಲಿ ಜಾಂಟಿ ಮುತ್ತಿನ ಪರ್ಲಕ್ಕಿ ಕ್ವಾರ್ಮಿಸಿ ಕನಬಟ್ಲ ಹಳ್ಳೆ ಡ್ಯೂಟಿಗೆ ನಂದಾದೀಪ ಭಂಡಾರ ಬರಿ ಕ್ಯಾದಗಿತ್ತನಿ.
ಹೌದು, ಏನಿತ್ತು? ಹೌದು ಹೌದು ಹೌದು.
ಹಾಲಗಿರಿ ಮೇಲಗಿರಿ ಸಿದ್ಧಗಿರಿ ಸಂವತ್ಸರಗಿರಿ ಚಂದನಗಿರಿ ಮಂದನಗಿರಿ ಏಳೂರಿಗೆ ಪಲ್ಲಕ್ಕಿ ಬರಮಾಡಿಕೊಂಡು ಜಗದ್ಗುರುವಿನ ಹಬ್ಬ ಹಾಕಿದ ಬೀರದೇವ್ರ ಅಂತ ನಾವು ಹೇಳಿವು.
ಹೌದು ಹೌದು.
ನಿಮಗ ನಮ್ಮ ಮಗಳಿಗೆ ಕೇಳಿವು, ತಂಗಿ ನಿಮ್ಮ ಅಂಶದ ಮುತ್ಯಾನ ಸಂಪ್ರದಾಯದೊಳಗೆ ಎಲ್ಲಿ ಹಬ್ಬ ಹಾಕ್ಯಾರ, ಯಾವ ಊರಿಗೆ ಬಂಡಾರ ಕೊಟ್ಟು ಬಂದಾರ ನನ್ನ ಆಕೆ ಅದನ್ನ ಹಾಡಂಗಿಲ್ಲ ಮತ್ತ
ಹಗ್ಗ ಹುಟ್ಟಿದ, ಹಗ್ಗ ಹುಟ್ಟಿದ ಬೇಕಂತ ಆಕಿಗೆ ಹಗ್ಗ ಹುಟ್ಟಿದ.
ತಂಗಿ.
ಹಗ್ಗ ಒಂದೇ ಅಲ್ಲ, ಹಗ್ಗ ಮಗ ಯಾವನ್ ಹುಟ್ಟ್ಯಾವ ಅಂತ ಹೇಳಿವು ನಾವು.
ಅದಕ್ಕೆ ಅಂತ ಹಿರಿಯರು ಕೂಡ ಮಾಳಿಂಗರ ದೇವರು ಆ ಹೆಸರು ಕೊಟ್ಟು ಕಾಪಾಡದ ಪರಮಾತ್ಮನ ಪಾದಕ್ಕೆ ಬಿಡ್ಕೊಂಡ ಇನ್ನೊಬ್ರು ಹಿರಿಯರು ಬಂದು ನಿಮಗ್ ಕೇಳ,
ಏನಂದ್ರಿಪ್ಪ?
ನಮಗ ಶಿರಾಡೋನ್ ಗಿರ್ಮಲ್ ಮಾಸ್ತರು ಡೊಳ್ಳಿನ ಪದ ಹಾಡ್ಯಾರ, ನಿಡೋನಿ ಕುಲಕರ್ಣಿ ಅವರು ಬ್ರಾಹ್ಮಣ ಸಮಾಜರು ಡೊಳ್ಳಿನ ಪದ ಹಾಡ್ತಾರ, ಇಂಗಳೇಶ್ವರ ಮೈವು ಕಾರ್ಕಲ ಜಾಕಿರ್ ಸಾಹೇಬ ಇಸ್ಲಾಂ ಧರ್ಮದವರು ಬಂಡ್ರನಿಗೆ ಹಚ್ಕೊಂಡ ಹಾಡ್ತಾರ, ಇಂಗಳೇಶ್ವರ ಶ್ರೀಶೈಲ ಶಿವನಿಗೆ ಶಿವರಾಯ ಮಾಸ್ತರ ದೇವ್ರ ಇಬ್ಬರಿಗೆ ಮಾಂತು ಡಗ್ಗ ಬಡಿಯವರು ಅಂಬಿಗಾರ ಸಮಾಜದಾಗ ಹುಟ್ಟಿ ಹಾಲ್ ಮತ್ತು ಸೇವಾ ಮಾಡೋ ಸೌಭಾಗ್ಯ ಸಿಕ್ಕೈತಿ.
ಹೌದ್ ಹೌದ್. ಡೊಳ್ಳಿನ ಪದ ಹಾಡ್ತಾರ ಅಂಬಿಗರ ಸಮಾಜ. ಹೌದು,
ಜಗತ್ತಿನ್ಯಾಗ ಎಲ್ಲಾ ಧರ್ಮದವ್ರಿಗೆ ಹಾಲು ಮತದವರು ಅನ್ನಂಗಿಲ್ಲ,
ಅಲ್ಲಿಕ್ಕೆ ಬರುದಿಲ್ಲ.
ಖರೆ ಕುರುಬ ಸಮಾಜಕ್ಕೆ ಯಾಕ ಹಾಲು ಮತದವರು ಅತ್ತಾರ ಕೇಳಿ ಒಬ್ರು ಹಿರಿಯರು ಕೇಳ,
ಅದಕ್ಕೇನ್ ಹೇಳ್ರಿಪ್ಪ ಅವರು?
ನೀವು ಏನ್ ಹೇಳ್ರಿ?
ಏನ್ ಹೇಳಿ ಅವಾಗ ಕೇಳ್ಬೇಕು ಅವರು ಹೋದ್ರಿ ಅಂತ.
ನಿಮ್ ಹಂತಿಗೆ ಐತರ ಏನ
ಐತ ಪೂಜಾರಿ ಪಟಕ್ ಒಂದ್ ಐತ್ ನೋಡು, ಪೂಜಾರಿ ಪಟಕ್ ಒಂದೇ.
ಯಾಕಂತ ಕೇಳಿದ್ರೆ ತಂಗಿ, ಯಾಕಂತಂದ್ರೆ ಒಳ್ಳೆಯವ್ರಿಗೆ ಬೆಲೆ ಇಲ್ಲ, ಕಾಲ ಎಲ್ಲ ಸುಮಾರಾಗೈತಿ, ಒಳ್ಳೆಯವ್ರಿಗೆ ಬೆಲೆ ಇಲ್ಲ.
ಈಗ ಮೂರು ಊಟ ಅದು ಅವನು ಮೂರು ಊಟ. ಹೌದಪ್ಪ, ಹೌದ್ ಹೌದಪ್ಪ.
ಆದ್ರೂ ತಂಗಿ ಯಾಕಂತಂದ್ರೆ ನೀ ಕಾರ್ಯಕ್ರಮ ಮಾಡಕತ್ತಿ, ತಿರುಗಿ ಮಿರುಗಿ ನಾ ತಾಳ ಹೋಗಿ ಜಿಗಿತೀನಿ, ತಾಳ ಹೊಡೆದನಿ, ಈ ಟೇಜ್ ಮುರಿತಂದ್ರ
ಬೈತಾರ ತಗಿಗೆ
ಬೇಯ್ತಾರ. ನೀ ಟೇಜ್ ಮುರಿಯಂಗ್ರೆ ಹೆಣ್ಮಗಳದಿ ಸುಟ್ಟು ಉದ್ಕಡೆ ಆಗ್ಯದಿ. ಮಾತ್ ಹೇಳ್ತಾಳ.
ಕೇಳ್ದ ಮುರಿದ ಯಾರು ಹೇಳಲ್ಲ ಮಾಸ್ತರ್, ಕಿಲ್ಕುತ್ತಾನೋ ಕಲ್ಬುತ್ತೆ ಇವಾಗ ಏನ್ರ ಮುರಿದ್ರ ಆ ಕಾಡ್ ನೋಡ್ತಾನು.
ಹಾ, ಯಾಕಂತ ಕೇಳಿದ್ರೆ ತಂಗಿ, ಟೇಜ್ ಮುರಿದ್ರ ನನಗ ಲುಕ್ಸಾನ್ ಇಲ್ಲ, ಕಮಿಟಿ ಅವ್ರ ಲುಕ್ಸಾನ್ ಐತಿ.
ಹೌದ್ ಹೌದ್.
ಇನ್ನೊಂದು ಮಾತು ಹೇಳ್ತೀನಿ, ನೀ ಯಾನು ಸಿಟ್ಟಿಗೆ ಬರ್ತಿಲ್ಲ, ಸಿಟ್ಟು ಅನ್ನೋದು ಸುಟ್ಟು ಬೀಡನಿ.
ಲೋಕಲ್ ಮಾತಾಡಬಾರ್ದು. ಹೌದು
ನೀ ಮಂದ್ಯಾಗ ಹೆಣ್ಮಕ್ಳಿಗೆ ಇಟ್ಟು ಬೈತಿ, ಮನ್ಯಾಗ ಹತ್ತಿ ಜೋಳಿ ಜಗಳಾಡ ನನ್ನ ಮನೆಗೆ ಬಂದದೀನಿ.
ಹೌದ್. ಏ ಅತಿ ಜೋರ್ ಜಗಳ ಅಂದ್ರೆ ಜಿಪ್ರಿನ ಹರಿಪೈಕಿ ಈಕಿ.
ಮೂರು ದಿವಸ ನಡ್ಯಾಕ್ ಹೋಗಿ ಆರು ದಿವಸ ನನ್ನ ಮನ್ಯಾಗ ನಿಂತ ನಾವು ನನ್ ನನ್ನ ಒಬ್ರು ಕಳ್ದು ನಾವು ಹಡ್ಡಿ
ಎಂತ ಮಗಳ ಹಾಡಿದ ಎಷ್ಟೊತ್ತ ಹುಟ್ಟೈತಿದ.
ತಂಗಿ ಯವ್ವ ಏನೋ ತಪ್ಪು ತಿಳ್ಕೊಬೇಡ್ರಿ ಈಕೆ, ಯಾಕಂದ್ರ ನಾವು ಹಾಲು ಮತದವರು, ಆಕೆ ಇಸ್ಲಾಂ ಧರ್ಮದಕ್ಕಿದ್ರು ಕೂಡ
ಅದಕ್ಕೆ ಬೆಲೆ ಕೊಟ್ಟಿವು, ಅದಕ್ಕೆ ಬೆಲೆ ಕೊಟ್ಟಿವು.
ರೀತಿ ಒಳಗೆ ನಮಗ ಅಪ್ಪ ಮಗಳು ಯಾವಾಗ ಖರೆ ಖರೆ ಅಪ್ಪ ಅಂತ ನೀವು ತಿಳ್ಕೊಂಡಿರಿ. ನಾವು ಹಾಲ್ ಕುರುಬ ಸಮಾಜ, ಆಕೆ ಇಸ್ಲಾಂ ಧರ್ಮದ ಸಮಾಜದವ್ರು ಇದ್ರು ಕೂಡ ಯಾಕಂತಂದ್ರೆ ಒಂದು ಡೊಳ್ಳಿನ ಸಟ್ಟ ಸಂಘ ನಮ್ಮನ್ನ ಇಬ್ಬರು ಏನು ಮಾಡೈತೆ ಅಂತ ಕೇಳಿದ್ರೆ ತಾಯಿ ಮತ್ತು ತಂದೆ ಮತ್ತು ಮಗ ಮಗಳು ಅಂತ ತಿಳ್ಕೊಂಡು ಒಂದು ಮಾಡೈತೆ.
ಹೌದ್
ಅದಕ್ಕೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಕ್ಕೆ ಬಂದೋಡಿ.
ಹೌದ್ ಹೌದ್.
ಆಕೆ ಇನ್ನೊಂದು ಯಾಕೆ ಮೆಚ್ಕೋಬೇಕಂದ್ರೆ ನೋಡ್ರಿ, ತಂಗಿಗೆ ಒಟ್ಟ ತಂಗಿ ಹಡದ ಐದು ತಿಂಗಳಾಗೈತಿ.
ಹೌದ್.
ಐದು ತಿಂಗಳದಾಗ ಗಂಡ ಮನೆಗೆ ಹೋಗಿ ಗಂಡನ ಮನೆ ತುಂಬಬೇಕಂತ ಹೇಳಿ ಡೊಳ್ಳಿನ ಮ್ಯಾಲದಾಗ ಹತ್ತು ಬಂಡ್ರ ಹಿಡ್ದಾಳ ಗಂಡು ಗಬ್ರು ಪದ ಮುಗಿನ ಜಲ್ದಿ ಹೋಗ ಮಲಿ ಕುಡಿಸಿ ಬರುತ್ತ ಹೋಗಿ.
ಕೂಸಿ ಎಲ್ಲೈತಿ ಕೂಸದು?
ಅದಕ್ಕೆ ಅಂತ ಒಂದು ಹಸುಗೂಸಿನ ಕರ್ಕೊಂಡ ಕಾರ್ಯಕ್ರಮ ಮಾಡ್ತಾತಂದ್ರ ಸತ್ಯ ಸಂಘದಾಗ ಅಟ್ ಶಕ್ತಿ ಐತಿ, ಅಟ್ ಬೆಲೆ ಐತಿ.
ಹೌದ್
ಆಕೆ ಎಲ್ಲಾರು ಇನ್ನೊಮ್ಮೆ ಹಾರೈಸ್ಬೇಕಂತ ಹೇಳಿ ಆ ಭಗವಂತನಲ್ಲಿ ಬೇಡಿಕೆ.
ಹೌದ್ ಹೌದ್.
ಯಾಕಂತಂದ್ರೆ ನೋಡ್ರಿ, ನಮ್ಮ ಹೆಣ್ಮಕ್ಳ ಏಳು ತಿಂಗಳು ಆದ್ರೂ ತವ್ರ ಮನೆ ಬಿಟ್ಟು ಬರಂಗಿಲ್ಲ. ಏನ ಇನ್ನ ಇನ್ನ ಹುಡುಗಿ ದ್ವಾರಾಗಿಲ್ಲತ್ತ.
ಹೌದ್ ಹೌದ್. ಇನ್ನ ವರ್ಷ ನಿಮಗೆ ತಲೆಗಿಳಿಯಂಗಿಲ್ಲ ಅವ್ರು ನಿಮ್ಮವ್ರ.
ಅದಕ್ಕೆ ಅಂತ ಒಂದು ಐದ ತಿಂಗಳ ಹಸುಗೂಸಿನ ಕರ್ಕೊಂಡ ಸತ್ಯಸಂಗದಾಗ ಸೇವಾ ಮಾಡ್ತಾರಂದ್ರ ಅದು ಭಂಡಾರದಾಗ ಶಕ್ತಿ ಐತಿ.
ಹಾ
ಇನ್ನೊಂದು ಕೇಳಿನಿ, ನಾವು ಹಾಲು ಮತದವರು, ನೀವು ಇಸ್ಲಾಂ ಧರ್ಮದವರು.
ಹೇಳ್ರಿಪ್ಪ, ಏನ್ ಸಂಬಂಧ ಐತೆ ಅಂತ ಹೇಳ್ತೀವಿ ಅಂತ ಹೇಳಿವಿ.
ಹಾಲು ಮತ ಸಮಾಜಕ್ಕೆ ಇಸ್ಲಾಂ ಧರ್ಮ ಸಮಾಜಕ್ಕೆ ಏನು ಸಂಬಂಧ ಕೇಳಿವ್ ನಾವು?
ಹೌದು, ಅದನ್ನ ಹೇಳೇ ಇಲ್ಲ ಇವರು.
ಏ ಮಾಸ್ತರ, ನೀ ಮಾಸ್ತರ್ ಅದ್ಯೋ ಬೆಸ್ತಾರ ಅದ್ಯೋ?
ಎಂತ ಮಾಸ್ತರ್ ಇವ ಇಂದ ಬೇಸ್ತಾರ ಅದ.
ಯಾಕೆ ಕೇಳಿದ್ರೆ ನಿನಗ ಬಹುಶಃ ಒಂದು ಮಾತು ಬಹಳ ಮಾತಾಡಂಗಿಲ್ಲ, ಒಂದೇ ಮಾತು ಮುಗಿಸ್ತೀನಿ. ಇಸ್ಲಾಂ ಧರ್ಮಕ್ಕೆ ನಮಗೆ ಏನು ಸಂಬಂಧ ಅಂತ ಕೇಳಿದ್ರೆ, ಹಳ್ಳಿ ಹನುಮರ ನಾಡು ಡಿಳಿ ಭಾಷೆನ ಪಟ್ಟಣದೊಳಗೆ ಒಡ್ಡಿ ವಾಲಗ ಸಿದ್ಧರ ಶಿವಸ್ಥಾನ ಕಂಚಿನ ಕೈತಾಳ ಸಾಲ್ ಸತಿಗೆ ಮೇಲ್ ಕಳಸ ಮಾಯಮೂರ್ತಿ ಕರ್ನೆ ಕಾಳಿ ಬುರುಗು ನೆಪರಿ ಡೊಳ್ಳೆ ಹೆಗ್ಗಾಳಿ ಕಿರಿಗಾಲಿ ಜಾಂಟಿ ಮುತ್ತಿನ ಪರ್ಲಕ್ಕಿ ಕ್ವಾರ್ಮೀಸಿ ಕನಬಟ್ಲ ಹಳ್ಳೆ ಡ್ಯೂಟಿಗೆ ನಂದಾದೀಪ ಭಂಡಾರ ಬರಿ ಕ್ಯಾದಗಿತ್ತನಿ.
ಹೌದು, ಏನಿತ್ತು? ಹೌದು ಹೌದು, ಕ್ಯಾದ್ಗಿತ್ತೀನಿ.
ಏ ಇವು ಏನು ಮಾಳಿಂಗರಾಯ ಬೀರದೇವರ ಸಿದ್ದನ ಗುಡಿಯಾಗಿರ್ತಕ್ಕಂತ ಏನು ಶಿವಸ್ಥಾನದವಲ್ಲ ಐವತ್ತೆರಡು ಬಿರದಾವಳಿ, ಇದು ಮೊದಲು ಎಲ್ಲಿದ್ದು ಅಂತ ಕೇಳಿದ್ರೆ ಡಿಳ್ಳಿ ಭಾಷಾನ ಪಟ್ಟಂದಾಗಿದ್ದು. ಡಿಳ್ಳಿ ಭಾಷಾನ ಪಟ್ಟಂದೊಳಗ.
ಈಗೇನದು ದಿಲ್ಲಿ ಅದೇ.
ಈಗ ಏನು ಮೋದಿ ಅದಲ್ಲ, ಅದಕ್ಕ ಮೊದಲು ಡಿಳ್ಳಿ ಭಾಷೆನ ಪಟ್ಟಣ ಇಸ್ಲಾಂ ಧರ್ಮದ ಆಳ್ತಿದ್ರು, ಅವನ ಹೆಸರು ಡಿಳ್ಳಿ ಭಾಷೆ.
ಹೌದು, ಹೌದ್.
ಅವಾಗ ಮುಂದೆ ಏನು ಇತ್ತು ಮತ್ತಪ್ಪ ಲಿಪಿ?
ಏನು ಬರ್ದಿತ್ತಪ್ಪ?
ಒಂದೇ ತಾಯಿ ಮಕ್ಕಳಿರ್ಬೇಕ, ಜಾತ ಜ್ಯೋತಿ ಮಕ್ಕಳಿಗೆ ಇದು ಹೋಗಿ ಒಡ್ಡಿ ಒಳಗ ಶಿವಸ್ಥಾನ ಕಂಚಿನ ಕೈತಾಳ ಅವರಿಗೆ ವಶ ಆಗಬೇಕಂತೇಳಿ ಲಿಪಿ ಬರಿತ್ತು ಲಿಪಿ.
ಹೌದು, ಮುಂದೇನಾಯ್ತಪ್ಪ?
ದೇವರಾಜ ಹೋದ, ದೀಪಕರಾಯ ಹೋದ, ದೂಪಕರಾಯ ಹೋದ, ಅನಕರಾಯ, ಚಾನಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ ಎಲ್ಲ ಹೋದ್ರ ಮುಂದೆ ಯಾರಿಗೆ ವಶ ಆಯ್ತು?
ಹೌದಪ್ಪ.
ಜಕ್ಕಪ್ಪ ಮಾಳಪ್ಪಗೆ ವಶ ಆಯ್ತು ಮುತ್ತಪ್ಪನ.
ಹೌದಪ್ಪ, ಹೌದು ಹೌದು.
ಅವಾಗ ಜಕ್ಕಪ್ಪ ಮಾಳಪ್ಪ ಹೋಗಿ ಒಡ್ಡಿ ಒಳಗೆ ಸಿದ್ಧರ ಶಿವಸ್ಥಾನ ವಶ ಆದಾಗ ಅತ್ತಾರ, ಈ ಶಿವಸ್ಥಾನವನ್ನ
ಎಷ್ಟೋ ನೂರ ಸಾವಿರ ವರ್ಷಗಟ್ಲೆ,
ಆರು ಏಳು ನೂರು ವರ್ಷಗಟ್ಲೆ ನಾವು ಜೋಪಾನ ಮಾಡಿ ಇದನ್ನ.
ಹೌದು.
ಮಾಳಪ್ಪ ಜಕರಾಯಿ ನೀವು ವಶಪಡಿಸ್ಕೊಂಡ್ರಿ, ನಮ್ಮ ಧರ್ಮಕ್ಕೆ ನೀವು ಏನು ಕೊಡ್ತೀರ ಅಂತ ಕೇಳ್ತಾರೆ.
ಗುರ್ತು ಕೊಡ್ಬೇಕು ಇಟ್ಟು ಕಾದದಕ್ಕ ಜೋಕಿ ಮಾಡಿದಕ್ಕ.
ಅವಾಗ ಹೇಳ್ತಾನೆ ಮಾಳಿಂಗರಾಯ, ನಮ್ಮ ಕುರುಬ ಸಮಾಜದವ್ರಿಗೆ ಡೋಲ್ ಇರ್ಲಿ, ನಿಮ್ಮ ಇಸ್ಲಾಂ ಧರ್ಮದವ್ರಿಗೆ ಮದುವೆಯಾಗ ಡೋಲ್ಕಾ ಬರ್ಸದ ಅವ್ರಿಗೆ ಡೋಲ್ಕಾ ಕೊಟ್ಟ.
ಏನ್ ಹೇಳಿದಪ್ಪ? ಹೌದು, ಇನ್ನು ಆದ್ರೂ ಮದುವೆ ಒಳಗೆ ಡೋಲ್ಕ ಬಾರಿಸ್ತಾರ ಹನುಮಂತ.
ನೋಡ್ರಿ ಹೇಳ್ತಾನೆ, ಇದು ಅಲ್ಲದೆ ಹುನ್ನೂರು ಬೀರಪ್ಪ ನನ್ನ ಗುರು, ಹುನ್ನೂರು ಬೀರಪ್ಪ ನನ್ನ ಗುರು, ನನ್ನ ಗುರುವಿನ ಗುಡಿ ಮ್ಯಾಗ,
ಹೌದ್, ನಿಮ್ಮ ಇಸ್ಲಾಮ ಧರ್ಮದ
ನನ್ನ ಗುರುವಿನ ಗುಡಿ ಮ್ಯಾಗ ಅರ್ಧ ಚಂದ್ರಮ ಇಸ್ಲಾಂ ಧರ್ಮದ ಕೋನ ಉಳಿಸ್ತದೆ. ಜಗತ್ತಿನಾಗ ಹುನ್ನೂರು ಬೀರಪ್ಪನ ಗುಡಿ ಮ್ಯಾಗ ಇಸ್ಲಾಂ ಧರ್ಮದ ಚಿಹ್ನಿಟ್ಟ ಯಾವ ಕೇಳಿದ್ರೆ ನಮ್ಮಪ್ಪ ಮಾಳಿಂಗರಾಯ.
ಹೌದೌದು, ಹಿಂಗದ ಅದರ ಉತ್ತರ.
ನಿಮ್ಮಲ್ಲಿ ಏನು ಸಂಬಂಧ ಐತಿ? ಇದೇ ಯಾವ ನಮ್ಮ ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕಿನ್ಯಾಗ ಮಕನಾಪುರ ಸೋಮಲಿಂಗನ ಗುಡಿಯಾಗ ಮದಾರ ಐತಿ.
ಹೌದು.
ಅದಕ್ಕೆ ನಮಗೆ ನಿಮಗೆ ಸಂಬಂಧ ಐತಿ. ಹಿಂಗ ಹೇಳ ಮಾಸ್ತರ್ ಏನು
ಹೌದ್, ಅದನ್ನು ಬಿಟ್ಟಾರ.
ಗುರ್ಲಿಂಗ್ ಮಾಸ್ತರ್ ಹೇಳತ್ತ ಜಾನಪದ ಕಲಿಮೇಶನ್ ಜೋಡಿ ಹಾಡಂದ ನಾವು ಗಂಡಗಬರು ನೋಡ್ರಿ. ಅಂದ್ರ ಅವಾಗ ನನ್ ಜೋಡಿ ಹಾಡೋದಾಗಿಲ್ಲ ಜಾನಪದ
ಏಳು ಕೊಳದ ಎಲ್ಲವೂ ಆಟ ಈಶ್ವರ ಕೂಡ್ಲೆತ್ತ, ಕೊಳರು ಸಿದ್ದವನು ಕೂಡ್ಲೆತ್ತ. ಇದು ಹಿಂದಿಂದ ತೆಳ ಕೂತದ್ದು
ಏಲಿ ಆ ಮತ್ತೊಬ್ಬರ ಹೆಸರ ನಾವಿಲ್ಲಿ ಬಳಸೋದು, ನಮಗ ಹೆಸರು ಬಳಸೋದು ಬೇಡ.
ದೇವ್ರ ಅವ್ರ
ಏಲಿ ಅವ್ರ ಪಾಲಿಗೆ ದೇವ್ರ ಮಗನ ನೀ ಯಾಕೆ ತಗೋಬೇಕತ್ತೀರಿ?
ಆ ಕಡೆ ಆ ಕಡೆ ಪರ್ದ ಹಿಡಿದು ಆ ಕಡೆ ಹೋಗ್ಲೇವು.
ಸಂಕನಾಳ ಗುರ್ಲಿಂಗ ಮಾಸ್ತರ್ ಜಾನಪದ ಹಾಡಂದಾನ, ಯಾರ ಜೋಡಿ ಹಾಡಂದಾನ? ನಿನ್ನ ತಕ್ಕ ಗಡಿ ಜೋಡಿ ಹಾಡ.
ಹೌದು
ಹೌದ್ರಿ? ನನ್ನ ತಕ್ಕ ಗಡಿ ನಿನ್ನ ಹುರಿಕೋದ ಮಗ ನಾ ಇದ್ದೀನಿ, ನಿನ್ನ ಮಾಸಿನ ಗಡಿಗೆ ಹೋದ ಬಸಲಾಗಿಟ್ಟ ಮಗ ನಾ ಅದೀನಿ.
ಒಳಗೆ ಅರಿಶಿನ ಬೇರೆ ಹಾಕಿ ಹ್ಮ್ ಹಾಕ್ತಾರ ಹಾಕ್ತಾರ.
ಏ ಅದಕ್ಕ ಇಲ್ಲಿ ಬಂದು ಯಾಕಂದ್ರೆ ಯಾಕೆ ದುಡುಕಾಕಿಲ್ಲ ಕೇಳಿದ್ರೆ, ನನಗ ತಂದೆ ಸಮಾನ ಕೊಟ್ಟಾಳ ಜಾಗ, ನಾ ಅಪ್ಪಾಗೆ ಉಳಿಬೇಕು, ಆಕಿ ಮಗಳಾಗಿರ್ಬೇಕು.
ಹೌದು,
ತಂಗಿ ಹಾ
ಹಾಡಿದ ಹಾಡಿ ಕರೆ ಇಂಥ ಒಟ್ಟ ಹಾಡಿಬ್ಯಾಡಿ ನಮ್ಮ ಮುಂದೆ.
ಮಗನ ಹಾಡು ನೋಡತಾಳೆ ಕಲಿಮೇಶ ಸರ್, ನಮ್ಮ ಅಪ್ಪ ಜಗಳಾಡಿ ಬಂದ ನಮ್ಮ ಮಮ್ಮಿ ಕಡೆ ಅಣ್ಣ, ನೀವು ಹಡ್ಸಿತಾನ ಮಗ ಆತ, ನೀವು ನಮ್ಮ ಹಲಸಂಗಿ ಬೀರ್ಯ ಮಗ.
ಇವೇನತಾನು
ಏ ನಮ್ ಪಪ್ಪ ರೊಕ್ಕ ಕೊಟ್ಟಿಲ್ಲ ನಮ್ಮ ಮಮ್ಮಿ, ಅದಕ್ಕೆ ನಾನು ಸಿದ್ದರಾಮಯ್ಯ ಸಾಹೇಬ್ ರೊಕ್ಕ ಮಗನ ಎರಡ್ ಮೂರು ತಿಂಗಳು ಎಲ್ಲಿ ಬಂದವ ರೊಕ್ಕ
ಬರ್ತಾವ ಬರ್ತಾವ ತಡ್ಕೊ, ನೀನು ಮಣ್ಣು ಮುಗಿಸ್ತಾರ ಅವ್ರು.
ಅದಕ್ಕೆ ಆ ರೊಕ್ಕ ಅದ್ರ ಬಗ್ಗೆ ಮಾಡಬೇಡ, ನಾವು ಲೋಕಲ್ ಮಾತಾಡೋರಲ್ಲ. ಹಂಗೆ ಯಾಕೆ ಕೇಳಿದ್ರೆ ಇನ್ನೊಂದ ಐದ್ ನುಡಿ ಮಾರ್ಗ ಹಾಡ್ರಿ. ಮುಂದೆ ಯಾವ ತೆರನಾಗಿ ಮತ್ತೆ ವಿಷಯ ಶಿವಶಕ್ತಿ ಸಂವಾದ ಐತಿ.
ಹೌದು, ಗೃಹಲಕ್ಷ್ಮಿ ಅಂದ್ರೆ ಹೆಣ್ಣ ಹೆಣ್ಣ ರೊಕ್ಕ ಬಿಟ್ಟಿಲ್ಲ ತಳ ಹತ್ತಾರ ಇವ್ರ.
ಹಾ ಒಂದ್ ಮಾತ್, ನಿನ್ನ ಹೆಣ್ಣು ಗ್ರಹ ಲಕ್ಷ್ಮಿ ನಿನ್ನ ಅಂತ ಒಂದು ಶಕ್ತಿ ಹೆಚ್ಚಿತ್ತಂದ್ರ ರೊಕ್ಕ ಯಾಕೆ ಬಿಡಲಿಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ?
ಹೌದು, ಆಕ್ಯಾನ್ ಬಿಡ್ತಾಳು, ನಮ್ಮ ಅಪ್ಪನ ಕೊಡ್ಬೇಕು ಸಿದ್ದರಾಮಯ್ಯ.
ಅವು ಕುಡಲ್ಲ ಈ ಕ್ಯಾನ್ ಬಿಡಾಕಿ.
ನಿಮ್ಮ ಅವ್ವನಂತಿಕೆ ಏನಿಲ್ಲ. ನಿಮ್ಮ ಅವ್ವ ಎದಕ್ಕೆ ಶಾನೆ ಗೊತ್ತನ ಮುತ್ತಪ್ಪನ?
ರಾಜಕೀಯಕ್ಕೆ ಬೆಂಕಿ ಹತ್ತಲಕ್ಕ ಶಾಣೆ ಹಾಕಿ.
ಆಕಿ ಅವರಲ್ಲಿ ಈ ಅವುಗಳು ಎಲ್ಲಿ ಹಚ್ತಾರೆ ಬೆಂಕಿ?
ಇಲ್ಲಿ ಮನ್ಯಾಗ.
ಏನ್ ಮಾಡ್ತಾರೋ?
ಅದನ್ನ ಹೇಳಂಗಿಲ್ಲ ನಾವು.
ಏನ್ ಮಾಡ್ ಯವ್ವ ಅದಕ್ಕೆ ಬರ್ಲಿ ಮಾರ.
ಇರ್ಲಿ, ಒಟ್ಟ ಲೋಕಲ್ ಮಾತಾಡ್ಬೇಡ್ರ ನಾನು ಅಂತಿದೆ ಎಲ್ಲಾರ್ಗಿ.
ಬಹುಶಃ ಜಟ್ಟಪ್ಪ ಮಾಸ್ತರ್ ಕಕ್ಕಳ ಮೇಲೆ ಅವರು ಸಂಕನಾಳ್ ಗುರುಲಿಂಗ ಮಾಸ್ತರ್ ಶಿಷ್ಯರು. ಕಕ್ಕಳ ಮೇಲೆ ಅಂದ್ರೆ ನನ್ನ ಗುರುವಿನ ಸ್ಥಾನ. ಸಿದ್ಧಲಿಂಗ ಮುತ್ಯಾಗ ಗುರು ಯಾರು? ಯಾಕಂದ್ರೆ ಲಕ್ಷ ಎಲ್ಲಾ ಲಿಂಗ ಮುತ್ಯಾಗ ಗುರು ಯಾರು? ಲಕ್ಷಾನ ಸಿದ್ಧಲಿಂಗ ಮುತ್ಯ.
ಹೌದಪ್ಪ.
ಕಕ್ಕಳ ಮೇಲೆ ಇಲ್ಲಿ ಬಡಿಗಾರ ಸಮಯ ಹುಟ್ಟಿ ಬಂದ. ಕುರುಬರಲ್ಲಿ ಹುಟ್ಟಿ ಬಂದ ಯಾರು? ತಂದೆ ಶಿವಪ್ಪ, ತಾಯಿ ಕಾಶಿಬಾಯಿ, ಮಗ ಮುಗುಳು ಖೋಳ ಎಲ್ಲಾ ಲಿಂಗನ ಗುರು.
ಹೌದ್.
ಕಕ್ಕಳ ಮೇಲೆ ಹುಟ್ಟತಕ್ಕಂಥ ಲಕ್ಷಾನ ಸಿದ್ಧಲಿಂಗ ಗುರು.
ಹೌದ್.
ಅರಟಾಳ ಕಲ್ಮೇಶಗ ಯಾರು ಗುರು ಕೇಳಿದ್ರೆ ಅಲ್ಲಿ ಇರ್ತಕ್ಕಂಥ ನಮ್ಮ ಹಾಲುಮತ ಸಮಾಜದ ನಮ್ಮ ದೇವರಾಯಿ ಕಕ್ಕಳ ಮೇಲೆ ಸರ್ ತಕೊಂಡು ನಮಗ ಸ್ವಲ್ಪ ಕುಂಟಿದ್ರು ನೋಡ್ರಿ ಅವ್ರು.
ಹೌದ್.
ಆ ಗುರುವಿನ ಸರ್ ಕೈಯಾಗ ಐಗಿಳಿ ಒಳಗ ಒಂದನೇ ತಿಂದು ಏಳನೇ ಕಲ್ತಾರೆ. ಅಂತ ಗುರುವಿನ ಊರವರು ಕೂಡ ಐವತ್ತೊಂದು ರೂಪಾಯಿ ಕೊಟ್ರ.
ಹೌದ್. ಹೌದ್.
ಗುರ್ಲಿಂಗ್ ಸರ್ ಅಂದ್ರೆ ಬೇರೆ ಅಲ್ಲ, ಕಲ್ಮೇಶ್ ಸರ್ ಅಂದ್ರೆ ಬೇರೆ ಅಲ್ಲ ತಗೊಂಡು ಹೇಳಿ ಐವತ್ತು ರೂಪಾಯಿ ಕೊಟ್ಟಿರ್ತಕ್ಕಂಥ ಒಂದು ಕಕ್ಕಳ ಮೇಲೆ ಅಮೋಕ್ಷದ ಮ್ಯಾಲ ಮಾಳಿಂಗ್ರನ ಮ್ಯಾಲ ಸಿಕ್ಕರ ಕಕ್ರಿ ಎದ್ರಿ.
ಹೌದಾ? ಹೌದ್.
ತಪ್ಪು ಕಂಡು ಬತ್ತವ್ರು ಗುದ್ರಿ ಹಿಡಿದೆ.
ಹೌದು, ಕರೆ ಕರೆ ತಪ್ಪು ಮಾಡಲ್ಲ, ಗುದ್ದು ಬೇಡ್ರಿ.
ಒಳ್ಳೆ ಜಗತ್ತಿನೊಳಗೆ ನಿಮ್ಮ ಮ್ಯಾಲ ಬೆಳಿಲಿ. ಸಂಕನಾಳ ಗುರ್ಲಿಂಗ್ ಸರ್ ಹೆಂಗ್ ನಮ್ಮ ಜೋಡಿ ಸಾವಿರಾರು ಕಾರ್ಯಕ್ರಮ ಮಾಡ್ಯಾರ, ನೀವು ನಮ್ಮ ಜೋಡಿ ಹಾಡುವಂತ ಸೌಭಾಗ್ಯ ಕೂಡ್ಲೆ ಅಂತ ಹೇಳಿ ಕಕ್ಕಳ ಮೇಲೆ ಭಗವಂತನಲ್ಲಿ ಬೇಡ್ಕೊಂಡು ಐವತ್ತೊಂದು ರೂಪಾಯಿಯನ್ನ ಆಭರಣ.
ಹೌದ್ ಹೌದ್, ಬರ್ಲಿ.
ಶರಣ ಪೂಜಾರಿ.
ಹೌದಾ?
ಇನಕ ನಮ್ಮ ಮಗಳು ಹಾಡಿದಳು ಯವ್ವ ಹೆಂಗ್ ಕುಂತ ದೇವ್ರ
ಹೆಂಗ್ ಕುಣಿತ ದಾರು ಕುಡ್ದ ಕುಣಿಸಲು ಬರೇ ಆಕಿ.
ಯವ್ವ ಅದಕ್ಕ ಇರ್ಲಿ, ಅದಕ್ಕ ಒಳ್ಳೆ ಹಾಡ ಹಾಡ ಹಾಡಿದ್ರ ಮಾತು ಹೇಳಿದ್ರ.
ಹೌದು.
ಇನಕ ಐದು ನೂರು ರೂಪಾಯಿ ಕೊಟ್ರಿ ಕಾಂಗ್ರೆಸ್ ಪಕ್ಷದ ಮುಖಂಡನ ಏನ್ ಹೇಳ್ರಿ?
ಅವ್ರೇನ್ ಒಟ್ಟ ಕಾಂಗ್ರೆಸ್ ಬಗ್ಗೆ ಮುಖಂಡ್ರ ಅಂದ್ಬಿಟ್ರು ಮುಗೀತು.
ಹಾಡೋರಿಗೆ ಬೇಕೋ ಕಂಠ,
ಕೂತ್ ಕೇಳೋರ್ಗ್ ಬೇಕು ಸೊಂಟ.
ಸಿದ್ದರಾಮಯ್ಯ ಹೆಂಗ್ ಬೇಕೋ ಹತ್ತು ವರ್ಷ ರಾಜಕೀಯ ಮಾಡಕ ಮುಖ್ಯಮಂತ್ರಿ ಜಗತ್ತಿನ್ಯಾಗ ಬಂತ ಬಂತ.
ಹೌದು, ಇದ ಕಾಂಗ್ರೆಸ್ ಅವ್ರ ರೊಕ್ಕ ಕೊಟ್ರೆ ಹೇಳೋದು ಇದನ್ನ.
ಹಾ, ನಮಗ ಪಕ್ಷಪಾತಿಲ್ಲ, ನಮಗ ಎಲ್ಲಾರು ಅಷ್ಟೇ.
ಹೌದು ಹೌದು.
ನಮಗೆ ಯಾವ ಪಕ್ಷ ಕೊಟ್ಟರು ನಾವು ಕಲಾವಿದ್ರು. ನಮಗೆ ಆ ಪಕ್ಷ ಸಿದ್ದರಾಮಯ್ಯನ ಬಗ್ಗೆ ಹೇಳವ್ರೆ, ಜೆ ಡಿ ಎಸ್ ಬಗ್ಗೆ ಹೇಳವ್ರೆ, ಮೋದಿ ಬಗ್ಗೆ ಹೇಳವ್ರೆ. ಆ ರೊಕ್ಕ ಕೊಟ್ಟದಾಗ ಮಾನವರಿಗೆ ದೇವರ ಸುಖ ಸಮೃದ್ಧಿ ಶಾಂತಿ ಕೂಡ್ಲೆ ತಗೋ ಬೇಡ್ಕೊಂಡು ಒಂದು ನೂರ ಒಂದು ರೂಪಾಯಿ ಆಭರಣ.
ಜೆ ಡಿ ಎಸ್ ಹೇಳ್ಕರಿ ಅದ್ರಾಗ ಒಬ್ಬನ್ ಬಿಟ್ಟು.
ಇನಕ ಎಲ್ಲಾ ಸಮಾಜಕ್ಕೆ ಹಾಲು ಮತ ಸಮಾಜ ಅನ್ನಂಗಿಲ್ಲ, ಕುರುಬರಿಗೆ ಯಾಕೆ ಸಮಾಜಕ್ಕೆ ಹಾಲು ಮತ ಅಂತ ಒಂದೇ ಮಾತ ಹೇಳ್ಬಿಡ್ತೀನಿ, ಬಹಳ ಮಾತಾಡೋದು ಬೇಡ.
ಹೌದ್.
ಇದೇ ಯಾವ ನಮ್ಮ ಕೊಲ್ಲಿ ಪಾಯ್ಕೊಳಗೆ ಹುಟ್ಟಿ ಬಂದ ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡುತ್ತಾ ಭೂಮಿ ಮ್ಯಾಗ ಅರಿಯದೆ ಏಳ್ನೂರು ವರ್ಷ ಅರಿತು ಏಳ್ನೂರು ವರ್ಷ ಸಂಚಾರ ಮಾಡುತ್ತಾ ಬಂದ.
ಹೌದ್. ಎಷ್ಟು ವರ್ಷ
ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದಪ್ಪ?
ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಸರೂರು ತೂಗುರದ ಮ್ಯಾಗ ಬಂದು ತಪಸ್ಸು ಮಾಡಿದ.
ಹೌದ್.
ಎಲ್ಲಾ ಧರ್ಮದವ್ರಿಗೆ ಆಮಂತ್ರಣ ಮಾಡಿದ.
ಏನಂತ ಮಾಡಿದ?
ಇದೇ ಧರ್ಮ ತಲಿಲ್ಲ, ಸರ್ವ ಧರ್ಮಕ್ಕೆ ಒಂದು ಮೆಸೇಜ್ ಬೇ ಮಾಡಿದ.
ಹೌದ್.
ಯಾವ ಧರ್ಮದವರು ಹಾಲದಾನ ಮಾಡ್ತೀರ ತಂದಾಗ ಯಾರು ಕೂಡ ಹಾಲದಾನ ಮಾಡಲಿಲ್ಲ.
ಯಾರು ಮಾಡ್ರಿಪ್ಪ? ಯಾರು ಮಾಡಿದ್ರು?
ಕುರುಬರು ಕುಲದಾಗ ಹುಟ್ಟಿ ಬಂದಿರತಕ್ಕಂತ ಸರೂರು ಶಾಂತ ಮುತ್ತಯ್ಯ
ಯಾರಿಗೆ ಏನ್ ದಾನ ಮಾಡಿದ್ರು?
ಜಗದ್ಗುರು ರೇವಣ ಸಿದ್ದೇಶ್ವರ ಏಳು ಕೌಡಿ ಹಾಲದಾನ ಮಾಡಿದಕ್ಕಾಗಿ ಕುರುಬ ಸಮಾಜಕ್ಕೆ ಹಾಲು ಮತದವರು ಹಾಲು ಮತ ಅಂತ ಕರೆದ.
ಹೌದ್.
ಇನ್ನೊಂದ ಕುರುಬ ಸಮಾಜ ಮುದ್ದಾಯಿ ಮುದ್ದುಗೊಂಡ ಪಾರ್ವತಾದೇವಿಗೆ ಮೋಹ ಹೆಚ್ಚಾಗಿ ಮಲೆಹಾಲ ಭೂಮಿಗೆ ಬಿದ್ದಾಗ ಮಣ್ಣಿನ ಮುದ್ದಿನ ಗೊಂಬೆಗಳ ನಿರ್ಮಾಣ ಮಾಡಿದ್ರು, ಅವರೇ ಮುದ್ದಾಯಿ ಮುದ್ದುಗೊಂಡ.
ಹೌದ್, ಹಾಲ್ಯಾಗ ಹುಟ್ಟ್ಯಾರ ಅಂತ ಹೇಳಿ
ಅದಕ್ಕೆ ಮಲೆ ಹಾಲ ಹುಟ್ಟ್ಯಾರ ತಿಳ್ಕೊಂಡು ಅವರಿಗೆ ಹಾಲು ಮತದವ್ರ ಕರೆದ.
ಹೌದ್.
ಇನ್ನೊಂದು ಯಾಕಂತಂದ್ರೆ ಕುರುಬರಲ್ಲಿ ಹಾಲಿನಂತ ಗುಣ ಐತಿತ್ತು ಕೂಡ ಹಾಲು ಮತದ ಕರೆದ.
ಹೌದ್.
ಅದಕ್ಕ ಇಷ್ಟ ವಿಷಯಗಳು ಹೇಳಿವಿ. ಅದಕ್ಕೆ ಇದೇ ಸಂತೋಷನ ಕಂಡ ನಮ್ಮ ಅಣ್ಣವರು ಬಂದ ಹೇಳಿ.
ಹೌದ್.
ನಮ್ಮ ದೇವರೇ ಬೀರದೇವ್ರ.
ಹೌದು.
ಬೀರದೇವರು ಗುಡುವಿನ ಮ್ಯಾಗೆ ನಮ್ಮ ಇಸ್ಲಾಂ ಧರ್ಮದ ಚಿಹ್ನೆ ಐತಿ. ಇದಕ್ಕೆ ಏನಪ್ಪಾ ಅಂತಂದ್ರ ಬಹಳ ಮಾರ್ಮಿಕ ಹೇಳಾನ, ಕರೆಕ್ಟ್ ತಿಳ್ಕೊಂಡು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ ಬಂಧುಗಳೇ.
ಹೌದಪ್ಪ.
ಬರೇ ಒಂದೇ ಗುರುವಿನ ಗುಡಿ ಮ್ಯಾಗಿಲ್ಲ.
ಹೌದ್.
ಇದೇ ಯಾವ ನಮ್ಮ ಚಿಕ್ಕೋಡಿ ತಾಲೂಕ ಹಾಲಸಿದ್ದನ ಗುಡಿ ಈಗ ನಿಪ್ಪಾಣಿ ತಾಲೂಕದಾಗ ಆಗೈತೆ ಮುತ್ತಪ್ಪನ.
ಹೌದಪ್ಪ.
ಅಲ್ಲಿ ಕೂಡ ಐತಿ. ಇನ್ನು ಬಹಳ ಊರಾಗ ಇಸ್ಲಾಂ ಧರ್ಮದ ಚರಿತ್ರೆ ಐತಿ ಬಂಧುಗಳೇ. ಅಂತ ಇಸ್ಲಾಂ ಧರ್ಮರು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತಿಸಿ ಅವರು ಕೂಡ ಒಂದು ನೂರ ಒಂದ್ ರೂಪಾಯಿ ಕೊಟ್ರೆ ಅವರಿಗೆ ಮಾಳಿಂಗರಾಯ ಖರೆ ಅಂತದ್ರಾಗ ನಮ್ಮ ಹಾಡಿಕೆ ಕೇಳ್ಯಾರ.
ನೀರು
ಆದ್ರೂ ಅವ್ರಿಗೆ ಸಂತೋಷ ಆಗ್ಲಿಲ್ಲ. ಯಾಕಂತಂದ್ರೆ ಮಳ್ಯಾಗ ಮಂದಿ ಕೂಡ್ಲಿಲ್ಲ, ಆದ್ರೂ ಕಾರ್ಯಕ್ರಮ ಮಾಡ್ಸ್ಯಾರ. ಇನ್ನೊಂದು ಸಾರಿ ನಿಮ್ಮ ಊರಿಗೆ ಬರ್ತೀವಿ.
ಹೌದು.
ಇಡೀ ನಮ್ಮ ಮಾಳಿಂಗರಾಯನ ಮಟ್ಟ ಮನಿ ಒಳಗ ಬಹಳ ಮಂದಿ ಸಾಹಿತ್ಯ ಬರದ.
ಹೌದ್. ಯಾರ್ಯಾರು ಬಂದ್ರಪ್ಪ?
ಮೊದಲಿಗೆ ನಾಗೂರ್ ಲಕ್ಷ್ಮಣ ಮಾಸ್ತರು ಬರದ.
ಹೌದ್.
ಆಮೇಲೆ ಇಂಗ್ಲೇಶ್ವರ ಜಕ್ಕಣ ಮಾಸ್ತರ್ ಬರದ.
ಹೌದ್.
ಅರಟಾಳ ಕಲ್ಮೇಶಿ ಮಾಸ್ತರ್ ಬರದ, ಹಡಗಲಿ ಮಾಯನ ಬರದ, ಗುಬ್ಬ್ಯಾಡ ನಿಂಗನ ಬರದ, ಸಿಂದಗಿ ಬೂತಾಳಿ ಬರದ, ಶಿವನಿಗೆ ಶಿವರಾಯಿ ಬರದ.
ಹೌದು. ಹೌದು.
ಇನ್ನೂ ಬಹಳ ಮಂದಿ ಸಾಹಿತ್ಯಗಾರ ನಮ್ಮ ಮಟ್ಟ ಮನ್ಯಾಗ ಬರದ.
ಹೌದ್.
ನಮ್ಮ ಸಿದ್ಧ ಮುತ್ಯನ ಮಟ್ಟ ಮನ್ಯಾಗ ಬರದಾರ.
ಹೌದ್.
ಆದ್ರೂ ಕೂಡ ಒಬ್ಬ ಸಾಲಿ ಕಲಿಲಾರದ ಸಾಹಿತ್ಯಗಾರ ಅನಿಸ್ಕೊಂಡವ್ರ ಜಗತ್ತಿನಾಗ ಯಾರಿದ್ರೆ ಅವ್ ಬಳಗಾರನು ನನ್ನನ್ನ ಮಾಸ್ತರ್ ಒಂದು ಜೋರಾದ ಚಪ್ಪಾಳೆ ಬಂದ.
ಹೌದಪ್ಪ, ಹೌದು ಹೌದು.
ಸಾಲಿ ಕಲಿತಿಲ್ಲ, ಖರೆ ಅವನಂತ ಜನರಲ್ ಹಾಡ ಬರಕ, ಅಕ್ಕನೇಳ ಮಾಯವನ ಹಬ್ಬ ಹಬ್ಬದ ಹಾಡ ಬರಕ ಅವನಂತ ಗಂಡಸ ಸಾಹಿತ್ಯ ಇನ್ನು ಮುಂದೂ ಬರಂಗಿಲ್ಲ, ಇನ್ನು ಹಿಂದೂ ಬರ ತಿಳ್ಕೊಂಡು ರಂಜುನಿಗೆ ಸಭಾದ ಕೈ ಎತ್ತಿ ಹೇಳ್ತಾರೆ, ನಂದನ ಮಾರ ಕೈ ಎತ್ತಿ ಹೇಳ್ತಾರೆ ಬಂಧುಗಳೇ.
ಹೌದಪ್ಪ, ಹೌದು ಹೌದು.
ಅಂತಾವ್ ಎಂತದ ಬರ ಎಂತ ಹಾಡ ಬರ್ದಾನ್ರಿ? ನಾರಾಯಣ ಜ್ಯೋತಿಷಾಗಿ
ಬಂದು
ಎಂತ ಸಾಹಿತ್ಯ, ಅಂತ ಬಹಳ ಸಾಹಿತ್ಯ ಬರ್ದಾನ, ಒಂದಲ್ಲ ಸಾವಿರಾರು ಸಾಹಿತ್ಯ.
ಹೌದು.
ಅಂತ ಕಲಾವಿದರಿಗೆ ನಾನೊಬ್ಬ ಕಲಾವಿದ, ನಾನು ಕಲಾವಿದ, ಅವನಿಗೆ ಸಭಾದಾಗ ನಾವು ಕೈ ಮುಗಿದು ಹೇಳ್ತೀನಿ, ಸಾಹಿತ್ಯ ಬರೆದು ಬಿಡಬ್ಯಾಡ್ರಿ.
ಹೌದು.
ಒಳ್ಳೆ ಸಾಹಿತ್ಯ ಬರೀತೀರಿ, ನಿಮ್ಮ ಸಾಹಿತ್ಯ ಯಾರು ಹಾಡಾಗಿಲ್ಲ ಅಂತ ಬಿಡಬ್ಯಾಡ್ರಿ. ನಿಮ್ಮ ಸಾಹಿತ್ಯ ಹೊತ್ತು ನರ್ಸು ಮಂದಿ ಜಗತ್ತಿನಾಗ ಬಹಳ ಐತಿ.
ಹೌದು.
ಅದಕ್ಕೆ ನಾ ಬಳಗಾನೂರ್ ನಂದನ್ ಮರಾಗಿ ಈ ಯಾವ ನಮ್ಮ ಅಫಜಲ್ಪುರ್ ತಾಲೂಕಿನೊಳಗೆ ಬಳೂರ್ಗಿ ಅಮ್ಮೋಗಿ ಮಾಸ್ತರ್ ಯೂಟ್ಯೂಬ್ ಚಾಲು ವತಿಯಿಂದ ಬಳಗಾನೂರ್ ನಂದನ್ ಮಾಸ್ತರ್ ಕೈ ಮುಗಿದ ಅರಟಾಳ ಕಲ್ಮೇಶ ನಿನಗೆ ಸಣ್ಣ ತಮ್ಮ ತಿಳ್ಕೊಂಡು ಕೇಳ್ತೀನಿ, ನೀವು ಒಳ್ಳೆ ಸಾಹಿತ್ಯ ಬರಿ.
ಹೌದು. ಹೌದು.
ಅದಕ್ಕೆ ಕೊಟ್ಟಿರ್ತಕ್ಕಂಥ ಬಳಗಾನೂರ್ ನಂದನ ಮಾರಾಯಣ ಊರವ್ರು ಕೂಡ ಐವತ್ತು ರೂಪಾಯಿ ಕೊಟ್ಟ ಕೆಂಚರಾಯ ದೇವ್ರ ಹೆಸರು ಕೊಟ್ಟು ಕಾಪಾಡಿ ದೇವ್ರಲ್ಲಿ ಬಿಡಿಕರು.
ಅಮ್ಮಾಗಿ ಮಾಸ್ತರ ನಂದು ತುಮಕ ನಾನು ಬರ್ಲಾಕ ಚಾಲು ಮಾಡ್ತಾನೆ, ಅದನ್ನು ಬಿಡ್ನಿ ಇದ್ರ ಯೂಟ್ಯೂಬ್ನಾಗ ಹೋಗ್ಲಿ.
ಜಗದೀಶನ್ನ ಅಮರಪ್ಪ ಗುಡುಗುಂಟಿ ಸಕ್ಕಿನ ನಾ ಸಭಾದಾರ ವಿನಂತಿ ಐತಿ. ಯಾಕಂತ ಕೇಳಿದ್ರೆ ವಿಷಯ ಮಾತಾಡೋದು ಬ್ಯಾರೆ, ಶಿವಶಕ್ತಿ ವಿಷಯ ಎಲ್ಲಿಗೆ ಬಂದೈತಿ ಎಲ್ಲ ಗೊತ್ತೈತಿ ಮಂದಿಗೆ. ಈಗಾಗಲೇ ಯೂಟ್ಯೂಬ್ದೊಳಗ ಬಹಳ ಮಂದಿ ಶಿವಶಕ್ತಿ ಬಗ್ಗೆ ಮಾತಾಡ್ಯಾರ. ಗೀಗಿ ಪದದೊಳಗ.